Shri Sai ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ 3 ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ 20,000 ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, CET, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ನಾವು ಸತ್ತೋಗಿದ್ದೀವಿ ಅಂತ ಬರ್ಕೊಟ್ಟು ನಮ್ಗೆ ಯಾವ ಕಡೆನೂ ಓಟ್ ಇಲ್ಲ. ಇವಾಗ ನಮ್ಮವ್ರದ್ದು ನಂದು ನಮ್ಮವ್ರದ್ದು ಇಲ್ಲ. ಈ ತರ ಮಾಡಕ್ಕೆ ಹೋದ ವರ್ಷನೂ ಆ ಥರ ಮಾಡಿದಾರೆ. ನಂದು ಹೋದ ವರ್ಷ ನಂದಿತ್ತು, ನಮ್ಮವ್ರದ್ದಿಲ್ಲ. ಇವಾಗ ಯಾವ್ದು ಇಲ್ಲ. ಈ ತರ ಕೆಲಸ ನಾವು ಹ್ಯಾಂಡಿಕ್ಯಾಪ್ನವರು ಕೆಲಸದಿಂದ ತೆಗೆದು ಬಿಡ್ಬೇಕು ಫಸ್ಟ್. ಇವರು ಸೆಕೆಂಡ್ ಬ್ಲಾಕ್ ಅಲ್ಲಿ ಈ ಅಂಗಡಿ ಇದಾರಲ್ಲ ಎಮ್ಮ ಏನು ಬೀರ್ಗೊಂಡ್ ನಾವು ಫಸ್ಟ್ ಸುಂದರಪಾಳ್ಯದಲ್ಲಿ ಸೆಕೆಂಡ್ ಬ್ಲಾಕ್ ಅಲ್ಲಿ ನಮ್ಮ ಲಿಸ್ಟ್ ಅಲ್ಲಿಂದ ತೆಗ್ದಾಕ ನಾವು ಎರಡು ಸಲ ಹೋಗಿ ವಾಪಸ್
ಇದ್ದರವರು ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ನಮಗೆ ಎಲ್ಲರ ಮನಸ್ಸಲ್ಲೂ ತುಂಬಾ ಹೃದಯಪೂರ್ವಕ ನಿಂತಿದ್ದಾರೆ. ಅದರಿಂದ ಎಲ್ಲರೂ ಬಂದ್ಬಿಟ್ಟು ನಮಗೆ ಒಳ್ಳೆ ಮತವನ್ನು ಹಾಕ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ನಮ್ಮ ಸುಂದರಪಾಳ್ಯದಲ್ಲಿ ಫಸ್ಟ್ ಬ್ಲಾಕ್ ಅಂದ್ರೆ ಸೆಕೆಂಡ್ ಬ್ಲಾಕ್ ಮತ್ತು Sundarapalya ಗ್ರಾಮ ಪಂಚಾಯತಿ ಹೆಚ್ಚು ಮತಗಳಲ್ಲಿ ಲೀಡ್ ಬರುತ್ತಂತ ನಮಗೆ ಹೇಳ್ತಾ ಇದ್ದಾರೆ.
ಹೆಚ್ಚು ಕಡಿಮೆ 30% ಈ ತರ ಮಾಡಿದ್ದಾರೆ. 30% ಆಗಿದೆ ಈ ತರ.
ಇದನ್ನು ಖುದ್ದಾಗಿ ಪರಿಶೀಲನೆ ಮಾಡಿ
ಇದರಲ್ಲಿ ಡಿಲೀಟ್ ಆಗಿದೆ, ಅದು ಸ್ವಲ್ಪ ಎನ್ಕ್ವೈರಿ ಮಾಡಬೇಕು.
ಜಿಲ್ಲಾಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು ಬಂದು ಊರು ಮಾಡಿ ಅದನ್ನು ಸರಿಪಡಿಸಬೇಕಂತ
150 ಮೇಲೆ ಇದೆ.
ಕೆಲಸದಿಂದ ತೆಗೆದು ಬಿಡಬೇಕು. ಅನ್ಲಾಯ್ಕ್ ಇದೆಲ್ಲ ಕೆಲಸ.
ಈಗ Sundarapalya ಗ್ರಾಮ ಪಂಚಾಯತಿಯಲ್ಲಿ Sundarapalya 1ನೇ ಬ್ಲಾಕ್ ಮತ್ತು 2ನೇ ಬ್ಲಾಕ್ ಅಲ್ಲಿ ಸುಮಾರು ಒಂದು 50-60 ಮತದಾರರ ಪಟ್ಟಿಯಿಂದ ತೆಗೆದುಬಿಟ್ಟಿದ್ದಾರೆ. ಅವರೆಲ್ಲ ಹಾಕಕ್ಕೆ ಪಾಪ ಜಾಸ್ತಿ ಕಷ್ಟ ಪಡ್ತಾ ಇದ್ದಾರೆ. ಐಡೆಂಟಿಟಿ ಇದೆ, ಮತ್ತೆ ಅವರು ಇದೇ ಊರಲ್ಲಿ ಇದ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಏನೋ ಡಿಲೀಟ್ ಮಾಡ್ಬಿಟ್ಟು ಮತ್ತೆ ನಮ್ಮ ಕಾಂಗ್ರೆಸ್ ಬರುತ್ತೆ, ಮತ್ತೆ ಕೊಟ್ಟಿರೋ ಭರವಸೆಗಳೆಲ್ಲ ಈಡೇರಿಸಿದ ಭಾಗ್ಯಲಕ್ಷ್ಮಿ ನಮ್ಮ ಮತಗಳೆಲ್ಲ ನಮ್ಮ ಮತದಾರ.
Incoming voice call from
MLA ಒಂದು ಹಾಕಿದ್ದೀನಿ, ನಮ್ಮವ್ರು ಹಾಕಿಲ್ಲ.
बोला हमारा उर्दू में बोला
ಅವ್ರದ್ದು ಯಾರೋ ಮುಸ್ಲಿಂ ಹೆಂಗಸರಿದ್ದಾರೆ ನಮ್ಮ ಇದರಲ್ಲಿ, ನಮ್ಮೂರಲ್ಲಿ.
ಅವ್ರದ್ದು ಇಲ್ವಾ? ಇಲ್ಲ. ಆ ತರ ಆಗಿದೆ ಹೋಟೆಲ್.
ಒಳಗೆ ಹೋದ್ರೆ ಪೊಲೀಸ್ ಆಚೆ ಕಳಿಸ್ತಾರೆ.
ಆಚೆ ಕಳಿಸ್ತಾ ಇದ್ದಾರೆ. ಈ ತರ ಆಗ್ತಾ ಇದೆ.
ಕೆಲವೊಂದು ವೋಟಿಂಗ್ ಪ್ರಾಬ್ಲಮ್ ಇದೆ ಅನ್ನೋದು. ಹೌದು.
ಇದು ಕೂಡ ಇದೆ. ನಮ್ಮ ಮನೆಯಲ್ಲಿ ಕೂಡ 4 ದಿನದ ಓಟೇ ಇಲ್ಲ. ನಮ್ಮದು ಕೂಡ Sundarapalya, ಸೈಯದ್ ಸಲೀಮ್ ಅಂತ. ನಮ್ಮ ಮನೆಯಲ್ಲಿ ಕೂಡ ನಮ್ಮಮ್ಮದು, ನಮ್ಮ ಅಣ್ಣಂದು ಅವ್ರದ್ದು ಕೂಡ ಯಾರ್ದು ಕೂಡ ಇಲ್ಲ. 4 ದಿನದ ಕೂಡ ಇಲ್ಲ ಓಟು. ಈ ಥರ ಊರಲ್ಲಿ ಎಷ್ಟೋ ಜನಗಳಿಗೆ ಓಟ್ ಕೂಡ ಬಂದಿಲ್ಲ. ಅವ್ರದ್ದು ID card, Aadhaar card ಎಲ್ಲ ಇದೆ, ಅವ್ರದ್ದು ಇದ್ರೂ ಕೂಡ ಅವ್ರದ್ದು ಬಂದಿಲ್ಲ. MLA Electionಗೆ ಎಲ್ಲ ಬಂತು, ಈ ಸರಿ ಬಂದಿಲ್ಲ ನಮ್ಮದು.